ಇರಾನ್ ಶಾಂತ ಆಗಿಲ್ಲ. ಈ ಕಾರ್ಯಕ್ರಮದ ಆರಂಭದಲ್ಲಿ ನಾನು ಹೇಳಿದೆ, ಐನೂರೈವತ್ತಕ್ಕೂ ಹೆಚ್ಚು ಜನ ಸತ್ತು ಹೋಗಿದ್ದಾರೆ ಅಂತ. ಅನ್ಕನ್ಫರ್ಮ್ಡ್ ಸೋರ್ಸಸ್ ಹೇಳ್ತಾ ಇದ್ದಾವೆ ಎರಡು ಸಾವಿರಕ್ಕೂ ಹೆಚ್ಚು ಕಗ್ಗೊಲೆಗಳಾಗಿದ್ದಾವೆ ಇರಾನ್ನಲ್ಲಿ ಅಂತ. ಎರಡು ಸಾವಿರಕ್ಕೂ ಹೆಚ್ಚು. ಅದೇ ಕನ್ಫರ್ಮ್ ಆಗುವ ಸಾಧ್ಯತೆ ಇದೆ. ಈಗ ಹದಿನೆಂಟನೇ ದಿನ ಇವತ್ತು ಬರ್ತಾ ಇರುವ ಸುದ್ದಿಗಳ ಪ್ರಕಾರ ಸಾವಿನ ಸಂಖ್ಯೆ ಎರಡು ಸಾವಿರಕ್ಕೂ ಹೆಚ್ಚಾಗಿದೆ. ನೋಡಿ, ಡೊನಾಲ್ಡ್ ಟ್ರಂಪ್ ಇದನ್ನೇ ಕಾಯ್ತಿದ್ರೇನು. ಅಮೇರಿಕಾ ಇರಾನ್ನ ವೈರತ್ವಕ್ಕೆ ಇತಿಹಾಸ ಇದೆ, ಬಹಳ ದೊಡ್ಡ ಇತಿಹಾಸ ಏನಿಲ್ಲ. ಸಾವಿರದ ಒಂಬೈನೂರ ಎಪ್ಪತ್ತರ ತನಕ ಏನು ಅಪ್ಕೊಂಡು ಮುದ್ದಾಡ್ತಾ ಇದ್ವು ಎರಡೂ ದೇಶಗಳು, ಅಷ್ಟೊಂದು ಆತ್ಮೀಯತೆ ಇತ್ತು. ಯಾವ ಇರಾನಿನ ನ್ಯೂಕ್ಲಿಯರ್ ಫೆಸಿಲಿಟಿಗಳನ್ನು ನಾನು ಧ್ವಂಸ ಮಾಡ್ತೀನಿ ಅಂತ ಟ್ರಂಪು ಯುದ್ಧ ವಿಮಾನಗಳನ್ನು ಕಳಿಸಿದ್ರಲ್ಲ ಬಾಂಬ್ ತುಂಬಿಸ್ಕೊಂಡು ಇರಾನಿನ ನ್ಯೂಕ್ಲಿಯರ್ ಫೆಸಿಲಿಟಿಗಳು, ಅವುಗಳನ್ನು ಕಟ್ಟಿಕೊಟ್ಟಿದ್ದೆ ಅಮೇರಿಕಾ, ಕಟ್ಟಿಕೊಟ್ಟಿದ್ದೆ ಅಮೇರಿಕಾ ಚೆನ್ನಾಗಿದ್ದ ಕಾಲದಲ್ಲಿ. ಈಗ ಇರಾನಿನ ಆರ್ಥಿಕ ದುಸ್ಥಿತಿಯ ಕಾರಣಕ್ಕಾಗಿ ಅಲ್ಲೊಂದು ಪ್ರತಿಭಟನೆ ಶುರುವಾಗಿದೆ, ಜನ ಬೀದಿಗಿಳಿದಿದ್ದಾರೆ. ಫಾರ್ಟಿ ಟೂ ಪರ್ಸೆಂಟಿಂದ ಫಾರ್ಟಿ ಫೈವ್ ಪರ್ಸೆಂಟ್ ಇನ್ಫ್ಲೇಷನ್ ಆಗಿದೆ ಅಲ್ಲಿ. ಇನ್ಫ್ಲೇಷನ್, ಹಣದುಬ್ಬರ. ಇವತ್ತು ಬೆಳಗ್ಗೆ ಪೇಪರ್ನಲ್ಲಿ ಓದ್ತಾ ಇದ್ದೆ ನಾನು, ಭಾರತದ ಹಣದುಬ್ಬರದ ಅಪ್ಡೇಟ್ ಬಂದಿದೆ. ಭಾರತದಲ್ಲೂ ಹಣದುಬ್ಬರ ಜಾಸ್ತಿ ಆಗಿದೆಯಂತೆ. ಎಷ್ಟಾಗಿದೆ ಅಂದರೆ ಒನ್ ಪಾಯಿಂಟ್ ಏಯ್ಟ್ ತ್ರೀ ಪರ್ಸೆಂಟಿಗೆ ಬಂದಿದೆಯಂತೆ ಭಾರತದ ಹಣದುಬ್ಬರ, ಒನ್ ಪಾಯಿಂಟ್ ಏಯ್ಟ್ ತ್ರೀ ಪರ್ಸೆಂಟ್. ಇವತ್ತು ಬೆಳಗ್ಗೆ ಪೇಪರ್ನಲ್ಲಿ ಓದಿದ್ದು ನಾನು, ಒನ್ ಪಾಯಿಂಟ್ ಏಯ್ಟ್ ತ್ರೀ ಜಾಸ್ತಿ ಆಗಿದೆ. ಮತ್ತು ಹಿಂದೆ ಎಷ್ಟಿತ್ತು ಅಂದರೆ ಮೈನಸ್ಸಲ್ಲಿತ್ತು ನಮ್ಮದು, ಮೈನಸ್ ಟೂ ಪಾಯಿಂಟ್ ಸೆವೆನ್ ಏನೋ ಇತ್ತು ಹಣದುಬ್ಬರ ಭಾರತದಲ್ಲಿ. ಅಂದರೆ ಒಂದು ವಸ್ತುವನ್ನು ನಾವು ಈ ಹಿಂದೆ ಕಳೆದ ತಿಂಗಳು ನೂರು ರೂಪಾಯಿ ತಗೊಂಡಿದ್ರೆ ಈಗ ಅದು ನೂರ ಒಂದು ರೂಪಾಯಿ ಮೂವತ್ತೆಂಟು ಪೈಸೆ ಆಗಿದೆ, ಅಷ್ಟು ರೇಟ್ ಜಾಸ್ತಿ ಆಗಿದೆ ಅಂತ. ಹಿಂದೆ ರೀಸೆಂಟ್ ಅಪ್ಡೇಟ್ ತನಕ ಅದರ ರೇಟು ಎಂಬತ್ತೆರಡು ರೂಪಾಯಿ ತೊಂಬತ್ತೆರಡು ರೂಪಾಯಿ ಆಗಿತ್ತು. ಇಂಡಿಯಾದಲ್ಲಿ ಹಂಗಿದೆ, ಅಲ್ಲಿ ನಲವತ್ತೆರಡರಿಂದ ನಲವತ್ತೈದು ಪರ್ಸೆಂಟ್ ಇನ್ಫ್ಲೇಷನ್ ಆಗಿದೆ. ಡಾಲರ್ ಬೆಲೆ ನಮ್ಮಲ್ಲಿ ತೊಂಬತ್ತು ರೂಪಾಯಿ ಆಯಿತು, ತೊಂಬತ್ತು ರೂಪಾಯಿ ಆಯಿತು, ರೂಪಾಯಿಯ ಮೌಲ್ಯ ಕುಸಿತು ಕುಸಿತು ಅಂತೀವಿ. ಅಲ್ಲಿ ಹದಿನಾಲ್ಕು ಲಕ್ಷ ರಿಯಾಲ್ಗಳಾಗಿದ್ದಾವೆ ಒಂದು ಡಾಲರ್ಗೆ. ಅದರ ವಿರುದ್ಧ ಜನ ಬೀದಿಗಿಳಿದ್ರು, ಪ್ರತಿಭಟನೆ ಶುರುವಾಯಿತು. ನಮ್ಮಲ್ಲೆಲ್ಲ ಇರೋ ಹಂಗೆ ಇಲ್ಲಿ ಅಲ್ಲಿ ಹೋಗಿ ವಾಕ್ ಸ್ವಾತಂತ್ರ್ಯ, ಅಭಿವ್ಯಕ್ತಿ ಸ್ವಾತಂತ್ರ್ಯ, ಪತ್ರಿಕಾ ಸ್ವಾತಂತ್ರ್ಯ ಬಡಿತಾರಲ್ಲಿ. ಹಂಗೆ ಬಡ್ದಿದ್ದಕ್ಕೆ ಎರಡು ಸಾವಿರ ಜನ ಸತ್ತೋಗಿದ್ದಾರೆ, ಹಂಗೆ ಬಡ್ದಿದ್ದಕ್ಕೆ ಎರಡು ಸಾವಿರ ಜನ ಸತ್ತೋಗಿದ್ದಾರೆ. ಈ ಅಷ್ಟೂ ಪ್ರತಿಭಟನೆ ಆರಂಭಗೊಂಡದ್ದು ಅಲ್ಲಿನ ಇಪ್ಪತ್ತಾರು ವರ್ಷದ ಒಬ್ಬ ಯುವಕ ಇರ್ಫಾನ್ ಸುಲ್ತಾನಿ ಅನ್ನುವವನ ಪ್ರೇರಣೆಯಿಂದ ಅಂತೆ. ಆತ ಸರ್ಕಾರದ ವಿರುದ್ಧ ಧ್ವನಿ ಎತ್ತಿದ್ದಕ್ಕೆ ಧ್ವನಿ ಎಲ್ಲ ಸೇರಿಕೊಂಡು ಈತ ಈತ ಇಪ್ಪತ್ತಾರು ವರ್ಷದ ಇರ್ಫಾನ್ ಸುಲ್ತಾನಿ ಒಂದು ರೀತಿ ಜನ್ಜಿ ಮಾದರಿಯ ಹೋರಾಟ. ಇಪ್ಪತ್ತಾರು ವರ್ಷ ಈತನಿಗೆ. ಈತ ಈ ಹೋರಾಟದ ರೂವಾರಿ ಅನ್ನೋದು ಗೊತ್ತಾಗಿದೆ. He's arrested arrested. ಅಷ್ಟು ಮಾತ್ರ ಅಲ್ಲ, ನಾಳೆ ಈತನನ್ನು ಇರಾನ್ನಲ್ಲಿ, ತೆಹರಾನ್ನಲ್ಲಿ, ಬಹುಶಃ ತೆಹರಾನ್ನಲ್ಲಿ ಗಲ್ಲಿಗೇರಿಸ್ತಾರೆ ಬಹಿರಂಗವಾಗಿ. ಇಪ್ಪತ್ತಾರು ವರ್ಷದ ಈ ಯುವಕ ಇರ್ಫಾನ್ ಸುಲ್ತಾನಿಯನ್ನ ನಾಳೆ ಗಲ್ಲಿಗೇರಿಸಲಾಗತ್ತೆ ಬಹಿರಂಗವಾಗಿ. ಇಲ್ಲಿ ಥರ ಇಲ್ಲಿ ದೆಹಲಿ ದಂಗೆಯ ಮಾಸ್ಟರ್ ಮೈಂಡ್ಗಳು ಅಂತ ಪೊಲೀಸರ ಆರೋಪ ಹೊರಿಸಿ ಸಾಕಬೇಕಾದಷ್ಟು ಸಾಕ್ಷ್ಯಗಳನ್ನು ಕೋರ್ಟಿಗೆ ಕೊಟ್ಟು ಕೆಲವರನ್ನು ಜೈಲಿಗೆ ಹಾಕಲಾಗತ್ತೆ. ಅವರ ಪರವಾಗಿ ವಾದ ಮಾಡುವುದಕ್ಕೆ ದೇಶದ ಅತ್ಯುತ್ತಮ ವಕೀಲರು ಬರ್ತಾರೆ. ಆ ವಕೀಲರುಗಳು ಬಂದು ವಾದ ಮಾಡಿದ ಕಾರಣಕ್ಕಾಗಿ ಏಳು ಜನರ ಪೈಕಿ ಐದು ಜನ ಜಾಮೀನಿನ ಮೇಲೆ ಬಿಡುಗಡೆ ಆಗ್ತಾರೆ. ಇನ್ನಿಬ್ಬರಿಗೆ ಜಾಮೀನು ಕೊಡೋದಕ್ಕೆ ಆಗೋದಿಲ್ಲ ಅಂತ ಉಮರ್ ಖಾಲಿದ್ ಮತ್ತು ಶರ್ಜಿಲ್ ಇಮಾಮ್ಗೆ ಜಾಮೀನು ಕೊಡೋದಕ್ಕೆ ಆಗೋದಿಲ್ಲ ಅಂತ ಸುಪ್ರೀಂ ಕೋರ್ಟ್ ಹೇಳಿದ್ರೆ, ಈ ದೇಶದಲ್ಲಿ ನ್ಯಾಯಾಂಗಕ್ಕೇನಾಗಿದೆ, ಅಭಿವ್ಯಕ್ತಿ ಸ್ವಾತಂತ್ರ್ಯಕ್ಕೇನಾಗಿದೆ? ಆ ಭೂಮಿಯಿಂದ ಆಕಾಶ ತನಕ ಮಾತಾಡ್ತಾರೆ ನಮ್ಮ ದೇಶದಲ್ಲಿ, ಮಾತಾಡ್ತಾರೆ ಈ ದೇಶದಲ್ಲಿ. ಏನಾಗೋಯ್ತು ನೋಡ್ರಿ ನಮ್ಮಲ್ಲಿ, ಜಾಮೀನು ಸಿಗ್ತಾ ಇಲ್ಲ, ಜಾಮೀನು ಸಿಗ್ತಾ ಇಲ್ಲ ಅಂತ. ಅಷ್ಟು ಮಾತ್ರ ಅಲ್ಲ, ನ್ಯೂಯಾರ್ಕಿಗೆ ಹೊಸ ಮೇಯರ್ ಬಂದಿದ್ದಾರೆ ಮಮದಾನಿ ಅಂತ. Mamdani writes a letter to Umar Khalid. Umar ಖಾಲಿದ್ಗೆ ಪತ್ರ, we are with you my brother ಅಂತ. ಹಾಂ, ಉಮರ್ ಖಾಲಿದ್ ತಂದೆ ತಾಯಿ ಅಮೇರಿಕಕ್ಕೆ ಹೋಗಿ ಮಮದಾನಿನ ಭೇಟಿ ಆಗ್ತಾರೆ. ಉಮರ್ ಖಾಲಿದ್ ತಂದೆ ಯಾರು? ಸಿಮಿ ಅನ್ನುವ ಸಂಘಟನೆ ನಿಷೇಧಗೊಳ್ಳುವ ತನಕ ಸಿಮಿಯ ಲೀಡರ್ ಆಗಿದ್ದಂಥ ಮನುಷ್ಯ. ಅಲ್ಲಿ ಇಪ್ಪತ್ತಾರು ವರ್ಷದ ಒಬ್ಬ ಹುಡುಗನನ್ನು ನಾಳೆ ಗಲ್ಲಿಗೇರಿಸ್ತಾರೆ. ಮಮದಾನಿಗೆ ಹೇಳ್ತೀನಿ, ಬರೀರಿ ಅವನಿಗೆ ಪತ್ರ, we are with you brother ಅನ್ನಿ ನೋಡೋಣ. ಹಾಂ, ಅಲ್ಲಿ ಇರ್ಫಾನ್ ಸುಲ್ತಾನಿ ಗಲ್ಲಿಗೇರ್ತಾ ಇರೋದು ಅಯಾತುಲ್ಲಾ ಖೊಮೇನಿಯ ವಿರುದ್ಧ ಧ್ವನಿ ಎತ್ತಿದ್ದಕ್ಕೆ, ಅಯಾತುಲ್ಲಾ ಖೊಮೇನಿಯ ವಿರುದ್ಧ ಧ್ವನಿ ಎತ್ತಿದ್ದಕ್ಕೆ. We are with you brother ಎಲ್ಲ ಇಲ್ಲ ಅಲ್ಲಿ, ಏರ್ ನನ್ನ ಮಗನೇ ಗಲ್ಲಿಗೆ ಅಂತಾರೇನೋ. ಇಲ್ಲಿ ಉಮರ್ ಖಾಲಿದ್ದು, ಶರ್ಜಿಲ್ ಇಮಾದು ಇಮಾಮು ಧ್ವನಿ ಎತ್ತಿದ್ದು ನರೇಂದ್ರ ಮೋದಿ ವಿರುದ್ಧ. ಆದ್ದರಿಂದ we are with you, we are with you. ಇಲ್ಲಿಗೆ ಬಂದು ನಿಂತಿದೆ ಪರಿಸ್ಥಿತಿ. ಇವನ್ನೆಲ್ಲ ತಾರ್ಕಿಕವಾಗಿ ಯೋಚನೆ ಮಾಡೋದಕ್ಕೆ ಹೋದರೆ ಒಬ್ಬೊಬ್ಬರ ಎಡಬಿಡಂಗಿತನಗಳು, ಡಬಲ್ ಸ್ಟ್ಯಾಂಡರ್ಡ್ಗಳು ಬೀದಿಗೆ ಬೀಳ್ತವೆ. ಅಮೇರಿಕಾ ಮಿಲಿಟ್ರಿ ರೆಡಿಯಾಗಿ ಕೂತ್ಕೊಂಡಿದೆ. ಯಾವಾಗ ಟ್ರಂಪ್ ಹ್ಞೂ ಇನ್ನು ಹೊರಡಿ ಅಂದರೂ ಆವಾಗ ಹೊರಟು ಇರಾನಿನ ಮೇಲೆ ದಾಳಿ ಮಾಡುವುದಕ್ಕೆ.
ಅಮೇರಿಕಾ ಇರಾನಿನಲ್ಲಿರುವ ತನ್ನ ನಾಗರಿಕರಿಗೆ ಸೂಚನೆಯನ್ನು ಬಿಡುಗಡೆ ಮಾಡಿದೆ, ಈಗಿಂದೀಗಲೇ ಇರಾನ್ನಿಂದ ಹೊರಟು ಬಿಡಿ ಅಂತ. ಅಟ್ಲೀಸ್ಟ್ ಭಾರತ ಬೇರೆ ದೇಶದಲ್ಲಿರುವ ತನ್ನ ನಾಗರಿಕರು ಇಂಥ ಸಿಚುವೇಶನ್ನಲ್ಲಿ ಸಿಲುಕಿಕೊಂಡ್ರೆ ಅವ್ರನ್ನ ರೆಸ್ಕ್ಯೂ ಮಾಡಿ ಕರ್ಕೊಂಬರೋದಕ್ಕೊಂದು ಪ್ಲ್ಯಾನ್ ಆದರೂ ಮಾಡುತ್ತೆ. ಅಮೇರಿಕಾ ನೀವುಂಟು, ನಿಮ್ಮ ಪ್ರಾಣ ಉಂಟು, ಹೊರಡ್ರಿ ಅಲ್ಲಿಂದ ಅಂತ ಸ್ಪಷ್ಟವಾಗಿ ಹೇಳ್ತಾರೆ ಅವರು. ಅಮೇರಿಕದ ನಾಗರಿಕರು ಇರಾನ್ನಿಂದ ಹೊರಡಿ, ಯಾವ ಸಹಾಯವನ್ನು ನಿರೀಕ್ಷಿಸಬೇಡಿ. ಪ್ರತಿಭಟನೆಗಳು ಹೆಚ್ಚಾಗ್ತಾ ಇವೆ, ಹಿಂಸಾತ್ಮಕವಾಗಿ ಬದಲಾಗಿವೆ. ಇದರ ಪರಿಣಾಮವಾಗಿ ನೀವು ಬಂಧಿತರಾಗಬಹುದು, ನಿಮ್ಮ ಜೀವಹಾನಿಯಾಗಬಹುದು. ರಸ್ತೆಗಳ ಬಂದಾಗಿದ್ದಾವೆ, ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಟ್ರಾನ್ಸ್ಪೋರ್ಟ್ ಇಲ್ಲ, ಇಂಟರ್ನೆಟ್ ಇಲ್ಲ, ವಿಮಾನ ಹಾರಾಟ ರದ್ದಾಗಿದೆ. ತಕ್ಷಣ ನೀವು ಇರಾನನ್ನು ಇರಾನ್ನಿಂದ ಹೊರಡಿ. ವಿಮಾನಗಳಿಲ್ಲ ಅಂದರೆ ಹೋಗೋದೆಲ್ಲಿಗೆ, ಹೆಂಗೆ ಹೋಗಬೇಕು? ಪಕ್ಕದಲ್ಲಿರುವ ಅರ್ಮೇನಿಯಾಗಾದರೂ ಹೋಗಿ, ಟರ್ಕಿಗಾದರೂ ಹೋಗಿ, ಬೈ ರೋಡ್ ಹೋಗಿ. ಸರ್ಕಾರದಿಂದ ನಿಮಗೆ ಯಾವುದೇ ಸಹಾಯ ಸಿಗೋದಿಲ್ಲ. ನಿಮ್ಮ ಪ್ಲ್ಯಾನ್ ನೀವು ಮಾಡ್ಕೋಬೇಕು. ಅದರ ಜೊತೆಗೆ ಯಾ ಎಲ್ಲಿಯೂ ನೀವು ಅಮೇರಿಕದ ಪ್ರಜೆಗಳು ಅನ್ನುವುದನ್ನು ತೋರಿಸಿಕೊಳ್ಳಬೇಡಿ ಅಂತ. ಬಿ ಸೇಫ್, ಸುರಕ್ಷಿತವಾಗಿ ಹೊರಡಿ. ಯಾರಿಗೆ ಇರಾನ್ ತೊರೆಯೋದಕ್ಕಾಗೋದಿಲ್ವೋ ಅವರು ನೀವಿರುವ ಜಾಗದಲ್ಲೇ ಸುರಕ್ಷಿತವಾಗಿರಿ. ಅಕ್ಕಪಕ್ಕದಲ್ಲಿ ಏನು ನಡೀತಾ ಇದೆ ಅನ್ನೋದ್ರ ಬಗ್ಗೆ ಒಂದು ಗಮನ ಇಟ್ಕೊಳ್ಳಿ ಅಂತ ಅಮೇರಿಕ ತನ್ನ ನಾಗರಿಕರಿಗೆ ಗೈಡ್ಲೈನ್ ಕೊಟ್ಟಿದೆ. ಅದರ ಜೊತೆಗೆ ಮಿಲಿಟ್ರಿ ತಯಾರಿದೆ, ಯಾವ ಕ್ಷಣದಲ್ಲಾದರೂ ಏರ್ ಸ್ಟ್ರೈಕ್ ಶುರು ಮಾಡಬಹುದು. ಟ್ರಂಪ್ ಸಾಹೇಬರು ಯಥಾ ಪ್ರಕಾರ ಇರಾನ್ ಜೊತೆಗೆ ಯಾರ್ಯಾರು ವ್ಯವಹಾರ ಮಾಡ್ತೀರೋ ಟ್ಯಾಕ್ಸ್ ಹಾಕ್ತೀವಿ ಅವ್ರ ಮೇಲೆ ಅಂತಿದ್ದಾರೆ. ಇಪ್ಪತ್ತೈದು ಪರ್ಸೆಂಟ್ ಎಕ್ಸ್ಟ್ರಾ ಟ್ಯಾಕ್ಸ್ ಹಾಕ್ತಾರಂತೆ ಇರಾನ್ ಜೊತೆ ವ್ಯವಹಾರ ನಡೆಸ್ತಾ ಇರುವ ದೇಶಗಳ ಮೇಲೆ. ಇದು ಭಾರತಕ್ಕೂ ಅಪ್ಲೈ ಆಗುತ್ತೆ, ಭಾರತನೂ ನಡೆಸುತ್ತೆ. ತಕ್ಷಣದಿಂದ ಜಾರಿಗೆ ಬರುವಂತೆ ಅಮೆರಿಕ ಇರಾನ್ ಜೊತೆಗೆ ವ್ಯವಹಾರ ನಡೆಸುವ ದೇಶಗಳ ಮೇಲೆ ಇಪ್ಪತ್ತೈದು ಪರ್ಸೆಂಟ್ ಟ್ಯಾಕ್ಸ್ ಹೇರ್ ಹೇರುತ್ತೆ, ಇದನ್ನು ಎದುರಿಸಬೇಕಾಗತ್ತೆ. ಈ ಆದೇಶ ಅಂತಿಮ ಮತ್ತು ನಿರ್ಣಾಯಕ ಅಂತ ಡೊನಾಲ್ಡ್ ಟ್ರಂಪ್ ಘೋಷಣೆ ಮಾಡಿದ್ದಾರೆ. ಇರಾನು ಐದು ದೊಡ್ಡ ದೇಶಗಳ ಜೊತೆಗೆ ವ್ಯಾಪಾರ ಮಾಡೋದು: China, Turkey, India, United Arab Emirates, Pakistan ಮತ್ತು ಅರ್ಮೇನಿಯಾ ಜೊತೆಗೆ. ಭಾರತದಿಂದ ಇರಾನ್ಗೆ ಶುಗರ್ ಹೋಗುತ್ತೆ, ಟೀ ಹೋಗುತ್ತೆ, ಸಕ್ ಏನು ಅಕ್ಕಿ ಹೋಗುತ್ತೆ, ಔಷಧಿಗಳನ್ನು ಕಳಿಸ್ತೀವಿ ನಾವು, ಕೆಲವು ಎಲೆಕ್ಟ್ರಾನಿಕ್ ಗೂಡ್ಸ್ಗಳನ್ನು ಕಳಿಸ್ತೀವಿ, ಆರ್ಟಿಫಿಷಿಯಲ್ ಜ್ಯುವೆಲ್ರಿ ಕಳಿಸ್ತೀವಿ ಭಾರತದಿಂದ ಇರಾನ್ಗೆ. ಇರಾನ್ನಿಂದ ಭಾರತಕ್ಕೆ ಮೇಜರ್ಲಿ ಡ್ರೈ ಫ್ರೂಟ್ಸ್ ಬರುತ್ತೆ, ಕೆಲವು ಗಾಜಿನ ಸಾಮಾನುಗಳು ಬರುತ್ತೆ. ಈ ವ್ಯಾಪಾರ ಇದೆ. ಎಚ್ಚರಿಕೆ ಕೊಟ್ಟಿದ್ದಾರೆ ಡೊನಾಲ್ಡ್ ಟ್ರಂಪ್ ಸಾಹೇಬರು, ಇಪ್ಪತ್ತೈದು ಪರ್ಸೆಂಟು ಟ್ಯಾಕ್ಸ್ ಹಾಕ್ತೀವಿ ಅಂತ. ದಾಳಿ ಮಾಡಬೇಕಾಗುತ್ತೆ ಇರಾನ್ ಮೇಲೆ ಅನ್ನುವ ಟ್ರಂಪ್ ಎಚ್ಚರಿಕೆಗೆ, ಅಮೆರಿಕದ ಎಚ್ಚರಿಕೆಗೆ ಖಮೇನಿ ಕೊಟ್ಟಿರುವ ಉತ್ತರ ಹೆಂಗಿದೆ ಅಂದರೆ, ಯಾರು ಬರ್ತೀರೋ ನಾವು ಒಂದು ಕೈ ನೋಡೇ ಬಿಡ್ತೀವಿ ಅನ್ನೋ ಹಂಗಿದ್ದಾರೆ.
ಇರಾನ್ ರಾಷ್ಟ್ರ ಬಲಿಷ್ಠ, ಶಕ್ತಿಶಾಲಿ ಮತ್ತು ಜಾಗೃತ, ಶತ್ರುವಿನ ಬಗ್ಗೆ ತಿಳಿದಿದೆ, ವಾಸ್ತವ ಆಧರಿಸಿ ಕಾರ್ಯಾಚರಣೆ ನಡೆಸ್ತೀವಿ, ಶತ್ರುಗಳ ಮುಂದೆ ದೃಢ ನಿಶ್ಚಯ ನಮ್ಮ ಗುರಿತನ್ನು ಪ್ರತಿಪಾದಿಸ್ತೀವಿ. ಅಮೆರಿಕದ ರಾಜಕಾರಣಿಗಳಿಗಿದೊಂದು ಎಚ್ಚರಿಕೆ. ಅಮೆರಿಕ, ಇಸ್ರೇಲ್ ತಮ್ಮ ಮೋಸದ ಕೆಲಸಗಳನ್ನು ನಿಲ್ಲಿಸಬೇಕು, ದೇಶದ್ರೋಹಿ ಪ್ರತಿಭಟನಾಕಾರರನ್ನು ಬೆಂಬಲಿಸುವುದು ನಿಲ್ಲಿಸಬೇಕು ಅಂತ ಅಯಾತುಲ್ಲಾ ಅಲ್ ಖಮೇನಿ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಈ ಮಧ್ಯೆ ಭಾರತಕ್ಕೆ ಅಮೆರಿಕದ ಹೊಸ ರಾಯಭಾರಿ ಬಂದರು, ಸರ್ಗಿಯೋ ಗೋರ್ ಅಂತ. ಏನು ಭಾರತಕ್ಕೆ ಬಂದ ಮೇಲೆ ಪ್ರೀತಿ ತೋರ್ಪಡಿಸಿಕೊಂಡಿದ್ದೇ ತೋರ್ಪಡಿಸಿಕೊಂಡಿದ್ದು. ಡೊನಾಲ್ಡ್ ಡೊನಾಲ್ಡ್ ಟ್ರಂಪಿಗೆ ಭಾಳ ಕ್ಲೋಸ್ ಇದ್ದ ಮನುಷ್ಯ, ಡೊನಾಲ್ಡ್ ಟ್ರಂಪ್ ಜೊತೆ ಜಗತ್ತೆಲ್ಲ ಸುತ್ತಿರುವ ಮನುಷ್ಯ ಸರ್ಗಿಯೋ ಗೋರ್. ಅವ್ರ ಹೇಳಿಕೆ ತೋರಿಸುವಷ್ಟು ಟೈಮ್ ಇಲ್ಲ. ಹೇಳಿದ್ದೇನು ಅಂದರೆ, ಭಾರತದಂಥ ಒಳ್ಳೆ ಫ್ರೆಂಡೇ ಇಲ್ಲ ನಮಗೆ ಅಂತ. ಅಮೇರಿಕಗೆ ಭಾರತದಂಥ ಒಳ್ಳೆ ಫ್ರೆಂಡೇ ಇಲ್ಲ, ಡೊನಾಲ್ಡ್ ಟ್ರಂಪ್ಗೆ ಮೋದಿ ಅಂತ ಒಳ್ಳೆ ಫ್ರೆಂಡೂ ಇಲ್ಲ. ಭಾಳ ಕ್ಲೋಸ್ ಫ್ರೆಂಡ್ಶಿಪ್ಪು, ನಾ ಕಣ್ಣಾರೇ ನೋಡಿದ್ದೀನಿ ಅದನ್ನು. ಏನೋ ಫ್ರೆಂಡ್ಶಿಪ್ನಲ್ಲಿ ಒಂದು ಮಾತು ಬರುತ್ತೆ, ಒಂದು ಮಾತು ಹೋಗುತ್ತೆ, ಎಲ್ಲ ಸರಿ ಹೋಗುತ್ತೆ ಅಂತ ಸರ್ಗಿಯೋ ಗೋರ್ ಹೇಳಿರುವ ಮಾತು. ಇದರೊಂದಿಗೆ ಇವತ್ತಿನ ನ್ಯೂಸ್ ಅವರ್ ಮುಗಿಸ್ತಾ ಇದ್ದೀನಿ. ನೇರ, ದಿಟ್ಟ, ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Asianet Suvarna News.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.